ವಾ ವಾ ವಾ, ನಮ್ಮ ಮಗಳು ಇವರು, ನನ್ನ ಮಗಳು.
ಸುಮ್ಮ ತಮಾಷೆಗೆ ಹಾಕೊಂಡಿದ್ದು.
ಸ್ಕ್ಯಾನಿಂಗ್ ಆಯಿತು, ಬ್ಲಡ್ ಚೆಕಪ್ ಮತ್ತು. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to couples vlog. Welcome ಮಾಡ ಮಮ್ಮಿ.
ಎಲ್ಲರಿಗೂ ಹಾಯ್.
Welcome ಮಾಡಂದ್ರೆ ಎಲ್ಲರಿಗೂ ಹಾಯ್ ಅಂತ.
ಮತ್ತೆ ಏನು?
ಇದು ಸೆವೆನ್ month ಕಂಪ್ಲೀಟ್ ಆಯಿತು. ಅದಕ್ಕೆ ಇವತ್ತು ಸ್ಕ್ಯಾನಿಂಗ್ ಹೊಂಟೀನಿ. ಅದಕ್ಕೆ ಸ್ಕ್ಯಾನಿಂಗ್ ಹೋಗೋದು ಅಲ್ಲಿ ದವಾಖಾನೆ ಮಾಡೋಕೆ ಆಗುತ್ತೋ ಇಲ್ಲ ಗೊತ್ತಿಲ್ಲ. ಅದಕ್ಕೆ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿಬಿಡುವಂತ ಲಾಗ್ ಸ್ಟಾರ್ಟ್ ಮಾಡೀನಿ. ಈಗ ಫ್ರೆಶ್ ಅಪ್ ಆದೆ, ಜಳಕ ಗಿಳಕ ಮಾಡಿ ಮಮ್ಮಿನೂ ಫ್ರೆಶ್ ಅಪ್ ಆಗ್ಯಾರ. ಮುನ್ ನಮ್ಮ ಮಮ್ಮಿ ಈಗ ಮುಂಜ್ ಮುಂಜಾನೆ ನನಗೆ ಹೊಟ್ಟಿಗೆ ತಂಪಂತ ಮುದ್ದೆ ಮಾಡಕತ್ತಾರ. ಅಂದ್ರೆ ರಾಗಿ ಮುದ್ದೆ ಅಲ್ಲ, ಜೋಳದ ಮುದ್ದೆ. ಜೋಳದ ಮುದ್ದೆ, ಜೋಳದ ಮುದ್ದೆ. ಜೋಳದ ಮುದ್ದಿನೂ ಬೆಸ್ಟ್ ಅನ್ ಮಮ್ಮಿ?
ಭಾರಿ ತಂಪು ಹೊಟ್ಟಿಗೆ.
ತಂಪನ?
ಹ್ಞೂ, ತಂಪ ಹೊಟ್ಟಿಗೆ ಹಿತ ಆಗುತ್ತೆ.
ಹಾಂ.
ಹೊಟ್ಟೆ ಜಲ್ದಿ ತುಂಬಿರ್ತೈತಿ.
ಹಾಂ, ಹಸು ಜಲ್ದಿ ಆಗಲ್ಲನ?
ಹ್ಞೂ, ಹಸು ಜಲ್ದಿ ಆಗಂಗಿಲ್ಲ.
ಹ್ಞೂ.
ಹೊಟ್ಟಿಗೆ ತಂಪು.
ನಾನು ಅಲ್ಲಿದ್ದಾಗ ರಾಗಿ ಮುದ್ದೆ ಮಾಡ್ತಿದ್ದೆ, ನಮ್ಮ ಮಮ್ಮಿ ಜೋಳದ ಮುದ್ದೆ ಮಾಡ್ಕೊಳಕತ್ತಾರ ನನಗೆ. ಜೋಳದ ಮುದ್ದಿನೂ ಟೇಸ್ಟ್ ಹಾಗೆ ಇರುತ್ತಾ? ಉಪ್ಪು ಹಾಕಿ.
ಉಪ್ಪು ಹಾಕಿನಿ, ಎಣ್ಣೆ ಹಾಕಿನಿ.
ಹಾಂ ಹಾಂ, ಟೇಸ್ಟ್ ಇರುತ್ತೆ, ಹಾಗೆ ಇರುತ್ತೆ ಟೇಸ್ಟ್.
ಭಾರಿ ಟೇಸ್ಟ್ ಇರ್ತದೆ ಅದು ಮುದ್ದೆ.
ಹಾಂ,
ಜಾ ಇದು ರಾಗಿ ಮುದ್ದೆನ ಟೇಸ್ಟ್ ಇರಂಗಿಲ್ಲ.
ಹೌದನ?
ಇದು ಜೋಳದ ಮುದ್ದೆ ಅಂತೂ ಭಾರಿ ಟೇಸ್ಟ್.
ಹ್ಞೂ.
ಎದ್ರಾಗ ಬೇಕಾದಾಗ ಹಾಕೊಂಡು ತಿನ್ಬೋದು.
ಮತ್ತು ಎಲ್ಲರೂ ಸಂಡ್ಗಿ ರೆಸಿಪಿ ಒಬ್ಬರೇ ಇಬ್ಬರೇ ಅಷ್ಟು ಕಮೆಂಟ್ ಮಾಡಾಕತ್ತಾರ, ಸಂಡ್ಗಿ ರೆಸಿಪಿ ತೋರಿಸ್ಬೇಕಂತ.
ಹ್ಞೂ,
ತೋರಿಸಾ ಮಮ್ಮಿ ನೆಕ್ಸ್ಟ್ ಮಾಡಿದಾಗ? ಹ್ಞೂ ಹಾಂ, ನೆಕ್ಸ್ಟ್ ಸಂಡ್ಗಿ ಹಾಕುವಾಗ ಕನ್ಫರ್ಮ್ ಆಗಿ ಲಾಗ್ ಮಾಡ್ತೀನಿ ನಾನು.
ತೋರಿಸ್ತೀನಿ.
ಅದೇನು ಜಾಸ್ತಿ ಇಲ್ಲ, ಸಿಂಪಲ್ ಐತಿ, ಅದನ್ನೇ ಮಾಡೋ ಲಾಗ್ ಮಾಡು.
ಇದೇ ಇದೇ ಥರನ ಇದೇ ಥರನ ತಿರುವುದು ಅದು.
ಅದೇ.
ಎರಡು ದಿನ ಅಕ್ಕಿ ಎರಡು ದಿನ ಅಕ್ಕಿ ನೆನೆ ಇಡೋದು.
ಹಾಂ ಹಾಂ
ಮೂರನೇ ದಿನಕ್ಕೆ ಅಕ್ಕಿ ಮನ್ಯಾಗ ತೊಳೆದು ಹಾಕೋದು.
ಹಾಂ, ಒಣ ಹಾಕ್ಬೇಕಾನ?
ತೊಳೆದು ಹಾಕಿ, ಹಾಂ, ಒಳಗೆ ಒಣಕ್ಕೆ ಹಾಕ್ಬೇಕು. ಬಿಸಿಲಿಗೆ ಹಾಕಂತ ಇಲ್ಲ ಅವು ಅಕ್ಕಿ.
ಹ್ಞೂ ಹ್ಞೂ ಹ್ಞೂ
ಎರಡು ದಿನ ನೆನೆ ಇಟ್ಟು ಒಳಗೆ ಎಲ್ಲ ತೊ ಒಣಗಿ ಹಾಕಿ, ಅದು ಒಣಗಿಂದ ಏನೈತಿ ಹಿಟ್ಟು ಬೀಸ್ಕೊಂಬರ್ಬೇಕು.
ಹ್ಞೂ ಹ್ಞೂ.
ಬೀಸ್ಕೊಂಬಂದು ಇದೇ ಥರನ ತಿರುವುದು ಅದು.
ತುಪ್ಪ ತಂದಿಯಲ್ಲ, ಅದು ಪಾಪುಗಳಿಗೆ ಯಾವಾಗಿದ್ದಾಗ ತಿನ್ನಿಸ್ಬೇಕದು? ಎಷ್ಟು ತಿಂಗಳಿದ್ದಾಗ?
ತಿಂಗಳದು ಇಪ್ಪತ್ತೈದು ದಿನ ಇರುತ್ತಲ್ಲ, ಹಂಗೆ ಸುಮ್ಮ ಬಾಯಿ ಇಟ್ಟು ಒರ್ಸೋದು. ಸುಮ್ಮ ಬಾಯಿ ಆಡಿಸ್ತಾವ.
ಹಾಂ, ಇಲ್ಲ ಕಮೆಂಟ್ ಮಾಡಿದ್ರ ಅದಕ್ಕೆ ಹುಟ್ಟಿದ ಖುಷಿಗೆ ಜೇನುತುಪ್ಪ ತಿನ್ನಿಸ್ಬಾರ್ದು, ಅದಕ್ಕೆ ಅರಗಿಸುವಂಥ ಶಕ್ತಿ ಇರಂಗಿಲ್ಲ ಅಂತ.
ಹ್ಞೂ ಹ್ಞೂ ಸುಮ್ಮ ಸ್ವಲ್ಪ ಹಿಂಗೆ ಒರ್ಸೋದು ಹಿಂಗೆ.
ಅದೇ ಎಷ್ಟು ದಿನ ಆದ್ಮ್ಯಾಗ?
ತಿಂಗಳಿಗೆ ಇಪ್ಪತ್ತು ದಿನಕ್ಕೆ ಅದು ನಡಿತೈತಿ.
ಹಾಂ, ತಿಂಗಳಿಗಂತ. ಹುಟ್ಟಿದ ತಕ್ಷಣ ಏನು ಇಲ್ಲ.
ಇಲ್ಲ, ಇಪ್ಪತ್ತು ದಿನಕ್ಕೆ, ತಿಂಗಳಿಗೆ.
ಅದೇ ಗೊತ್ತಿದ್ ಗೊತ್ತಿರೋರು ಕಲ್ತೋರು, ಅದ್ರ ಬಗ್ಗೆ ಗೊತ್ತಿರೋರು ಕಮೆಂಟ್ ಮಾಡಿದ್ರು ಹುಟ್ಟಿದ ಖುಷಿಗೆ ತಿನ್ನಿಸ್.
ಹಾಂ, ಸುಮ್ಮ ನಾವು ಜ ಅದು ತಿನ್ಸಂಗಿಲ್ಲ.
ಅದೇ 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 ಒಂದು ತಿಂಗಳು ಆದ್ಮ್ಯಾಗ ಅದೊಂದು ಸ್ವಲ್ಪ ಹಿಂಗ ಟೇಸ್ಟ್ ನೋಡ್ತಾರಂತ ಅಷ್ಟೇ.
ಸುಮ್ಮನೆ ಜರ ಹಿಂಗ್ ಬಾಯಿಗೆ ಒರೆಸುದು.
ಹುಟ್ಟಿದ ಖುಷಿಗೆ ಏನು ತಿನ್ಸಂಗಿಲ್ಲ. ಕಮೆಂಟ್ ಮಾಡಿದ್ರಿ, ಅದಕ್ಕೆ ಕೇಳಿದೆ ನಮ್ಮ ಮಮ್ಮಿಗೂ, ತಿಳ್ಕೊಂಡೆ. ನೆಕ್ಸ್ಟ್ ಲಾಗ್ ನಾನು ನಮ್ಮ ಮಮ್ಮಿದು ನಮ್ಮ ಪಪ್ಪಂದು ಮದ್ವೆ ಫೋಟೋ ಇದ್ದು ಒಂದು ಸ್ವಲ್ಪ ಕಲೆಕ್ಟ್ ಮಾಡಿ ಇಟ್ಕೊಂಡಿನಿ. ಅದು ಫೋಟೋಸ್ ಬೇಕಂದ್ರೆ ಕಮೆಂಟ್ ಮಾಡಿರಿ, ನಾನು ನೆಕ್ಸ್ಟ್ ಲಾಗ್ ಒಳಗೆ ಫೋಟೋಸು ನಿಮಗೆ ತೋರಿಸ್ತೀನಿ. ಹಳಿ ಕಾಲ ಒಳಗೆ ಹೆಂಗೆ ಅವಾಗ ಕ್ಯಾಮ್ರಾ ಇರ್ಲಿಲ್ಲಲ್ಲ ಮಮ್ಮಿ? ಕ್ಯಾಮ್ರಾ ಇರ್ಲಿಲ್ಲ, ಸುಮ್ಮ ಅಷ್ಟೇ.
ಕ್ಯಾಮ್ರಾಗಳು ಇದ್ದು, ಆದ್ರ ಫೋಟೋಗಳು ಸರಿಯಾಗಿ ಹೊಡಿತಿದ್ದಿಲ್ಲ ಅವ್ರು.
ಅದೇ ಸುಮ್ಮ.
ಯಾಕಡೆ ಸುಮ್ಮ ಯಾಕಡೆ ಕಡೆ ಇದು ಮಾಡೋರು, ಕರೆಕ್ಟಾಗಿ ಸೂಟ್ ಮಾಡ್ತಿದ್ದಿಲ್ಲ ಅವ್ರು.
ಹಾ, ಅದ್ರ ಅದ್ರಾಗ ಮನ್ಯಾಗ ಮದ್ವಿ ಮಾಡ್ತಿದ್ರು ಅವಾಗ. ಬ್ಯಾಕ್ಗ್ರೌಂಡು ಎಲ್ಲ ಮನೆಯಿಂದ ಎಲ್ಲ ಇರ್ತಿತ್ತು. ಹಳೀದು ಒಂದು ಸ್ವಲ್ಪ ನೋಡು, ನೆಕ್ಸ್ಟ್ ವಿಡಿಯೋ ಒಳಗೆ ನಿಮಗೆ ಕಮೆಂಟ್ ಮಾಡಿ, ನಾ ನೆಕ್ಸ್ಟ್ ವಿಡಿಯೋ ಒಳಗೆ ಮಾಡ್ತೀನಿ. ಅದ್ರಾಗ ನಂದು ಒಂದು ಫೋಟೋ ಐತಿ, ಸಣ್ಣ ಪಾಪು ಇದ್ದಾಗಿಂದ. ಅವಾಗ ನಾ ಎಷ್ಟು ಚಂದ ಇದ್ದೆ ಅಂದ್ರೆ ಬೆಳ್ಳ ನನಗೆ ವಿಚಿತ್ರ ಆಗುತ್ತೆ, ಎಷ್ಟು ಚಂದ ಇದ್ನಲ್ಲ ನಾನು ಅಂತ ಅನ್ಸುತ್ತೆ. ನಾ ತೋರಿಸ್ತೀನಿ.
ಭಾರಿ ಚಂದ.
ಚಂದ ಇದ್ನಲ್ಲ ಮಮ್ಮಿ?
ಎಲ್ಲರೂ ಬರೇ ಗೊಂಬಿ ಗೊಂಬಿ ಅನ್ನೋರು. ಎಲ್ಲರೂ ಇಡೀ ಓಣ್ಯಾಗ ಅಟ್ರು ಹೊತ್ಕೊಳ್ಳೋರು.
ಹ್ಮ್ ಹ್ಮ್
ಭಾಳ ಮಂದಿ ಹೊತ್ಕೋತಿದ್ರು. ಹ್ಮ್ ಭಾಳ ಮಂದಿ ಅಂದ್ರೆ ಭಾಳ ಮಂದಿ ಹೊತ್ಕೊಂಡ್ ಕುಂತ್ಬಿಡೋರು ನಿನಗೆ.
ಎಷ್ಟು ಚಂದ ಅದೀನಿ ಅಂದ್ರೆ ಇಷ್ಟಿಷ್ಟೇ ಕಾಲು, ಇಷ್ಟಿಷ್ಟೇ ಕೈ, ಎಷ್ಟು ಚಂದ ನೋಡ್ರಿ. ನಾನು ನಮ್ಮ ಮಮ್ಮಿದು ನೈಟಿ ಹಾಕೊಂಡಿನಿ. ನಮ್ಮ ಮಮ್ಮಿ ನೋಡಿದ್ರೆ ಇಷ್ಟೇ ಗಿಡ್ಡ ಪುಟಾಣಿ ಅದಾರ, ಸಣ್ಣದಾಗೆ ಸ್ವಲ್ಪ ಗಿಡ್ಡ ಪುಟಾಣಿ ಮಮ್ಮಿ ಇಷ್ಟೇ. ಇಲ್ಲಿಗೆ ಬರ್ತಾರೆ, ನನಗೆ ಭುಜಕ್ಕೂ ಬರಂಗಿಲ್ಲ. ಇಲ್ಲಿಗೆ ಇಲ್ಲಿಗೆ ಕಿವಿಗೆ ತಲಿ ಬರುತ್ತೆ ನೋಡ್ರಿ ಅವ್ರದ್ದು. ತಿನ್ನಕ್ಕಿಂತ ಮುಂಚೆಕ ಒಂದು ಬಾಳೆಹಣ್ಣು ತಿಂದ್ಬಿಡು, ಜವಾರಿ ಬಾಳೆಹಣ್ಣು, ನಮ್ಮೂರು ಬಾಳೆಹಣ್ಣು. ಹಣ್ಣು ಬಾಳೆಹಣ್ಣು ಯಾವತ್ತಿಗೂ ಊಟ ಆಗ್ ಆದ್ಮ್ಯಾಗ ತಿನ್ನೋಕ್ಕಿಂತ ಊಟಕ್ಕಿಂತ ಮುಂಚೆಗ ತಿನ್ಬೇಕಂತ ಹಣ್ಣುಗಳೆಲ್ಲ.
ಹಸುದು ಹೊಟ್ಟೆ ಹಸ್ದಾಗ ಹಣ್ಣು ತಿನ್ಬೇಕಂತ, ಊಟ ಮಾಡಿಂದ ಕಬ್ಬು ತಿನ್ಬೇಕಂತ.
ಹ್ಮ್ ಹೌದಾ?
ಹ್ಮ್, ಆರೋಗ್ಯಕ್ಕೆ ಒಳ್ಳೇದು.
ಹ್ಮ್ ನೋಡ್ರಿ ಮಮ್ಮಿ ಏಟದ ಏಟು ಒಂದು ನಾಲ್ಕು ಇಂಚ್ ಇರ್ಬೋದು ಅನ್ಸುತ್ತ. ನಮ್ಮ ಮಮ್ಮಿ ನೋಡ್ರಿ, ನಾನೇ ಮ ತಾಯಿ, ನೀನೇ ಮಗಳು. ನಮ್ಮ ಮಗಳು ಇರು, ನನ್ನ ಮಗಳು ಏಟದ ನೋಡ್ರಿ, ಇಷ್ಟೇ ಇಷ್ಟದ ಗಿಡ್ಡ ಪುಟಾಣಿ. ಬಂದ ಪೇಮು ಬಂದಾನ, ಯಾರ ಬರಕತ್ತಾರ ನೋಡ್ರಿ ಇಲ್ಲಿ. ಸ್ಟಾರ್ಟ್ ತಾನು ಸ್ಟಾರ್ಟ್ ಮಾಡ್ಕೊಂಡ್ ಬರಕತ್ತಾನ ಅಲ್ಲಿಂದನೇ. ಆಗ ಕಮ್ ಕಮ್, ಬನ್ನಿ ಬನ್ನಿ.
ಫೋನ್ ಹಚ್ಚ ಅಂತಂದೆ ನಾನೇ.
ಹ್ಮ್ ನಮ್ಮ ಮಮ್ಮಿನೇ ಹಚ್ಚಂದ್ರಿ ಇಷ್ಟೊತ್ತನ ತಾನೇ ಬಂತ ಬಾ.
ಫೋನ್ ಹಚ್ಚವ್ವ.
ನಮ್ಮ ಮಮ್ಮಿ ಎಟ್ಟದಾಳ, ಇಟ ಅದಾಳ, ಕಂಡಿಡಕ್ ಆಗಂಗಿಲ್ಲೇನು.
ನೀನು ಆಟೆ ಇದೆ, ಇಬ್ರು ಇಬ್ರು ಸೇಮ್ ಕಾಣ್ತೀರಿ.
ನಾ ಇಟ್ಟದೀನಿ ಸ್ವಲ್ಪ. ಹಾ ಗಿಟ ಮಾಡಿದ್ವಿ. ಪ್ರೇಮನು ಹೋಗ್ಬಿಟ್ಟ, ಯಾಕ ಕುಂದ್ರ ಅಂದ್ರೆ ಇನ್ನೂ ಕೆಲಸ ಐತಂತ ಹೋದ. ಬ್ಯಾಸರ ಯಾಕತ್ತಿ ಈಗ ನಾನು ನಮ್ಮ ಮಮ್ಮಿ ಇಬ್ರೇ ಅಲ್ಲ, ಅದಕ್ಕೆ ಪ್ರೇಮು ಚಕ್ಕ ಆಡಮ್ಮ ಅಂತ ಅಂದೆ, ಒಲ್ಲೆ ಅಂದ. ನಾನು ನಮ್ಮ ಮಮ್ಮಿ ಇಬ್ಬರೇ ಈಗ ಟೈಮ್ ಪಾಸ್ ಮಾಡಾಕತ್ತೀವಿ. ಒಂದು ಚಕ್ಕ ಅಂದ, ಎರಡು ಆಟ ಆಡ್ಬೇಕಂತ ಚಕ್ಕ ಆಡತ್ತೀವಿ. ಈ ಬಚ್ಚಿ ತಗೊಂಡ ಕೊರದು ನೀನು ಕೊರದ್ವಿ. ಸ್ಟಾರ್ಟ್ ಮಾಡಮ್ರಿ. ಫಸ್ಟ್ ಕೈ ಆಡೇನು ಒಂದು?
ಏ ಫಸ್ಟ್ ಮತ್ತೆ ಒಳ್ಳೆ ಆಡ್ಬೇಕು, ಹೆಚ್ಚಿಗೆ ಬಿದ್ದು ಮತ್ತೆ ಒಳ್ಳೆ ಆಡ್ಬೇಕು.
ಹಾ ಹೌದಾ?
ಹ್ಞೂ ಆತ, ಎರಡನೇ ಸರ ಆತ.
ಹ್ಞೂ
ಓ ನನ್ನ ಆಟ ಇದು, ಇದು ನನ್ನ ಆಟ ಇದು.
ವಾ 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 ಶಬಾಷ್.
ಫಸ್ಟ್ ಫಸ್ಟಿಗೆ ನನ್ನ ಆಟ ಇದು.
ಹ್ಞೂ ಬಾ ಬಾ, ಚಕ್ಕ ಕಟ್ಸ್ಕೊಂಡ್ ಹೋಗಾಕ ಬರ್ತಾರ ಅದು.
ಚಕ್ಕದಾಗಂದ್ರ ಬೇಕಾದ. ಅಯ್ಯ, ನೀ ಅಲ್ಲಿ ಚಿಕ್ಕಾಕೋತಿ ಬಾ ಇಲ್ಲಿ ಸದ್ದ.
ಹ್ಞೂ ನೋಡಮ್ಮ,
ಹ್ಞೂ ಈ ಸದ್ ಕಾಯಿ ಹತ್ತೆ ಬಿಡ್ತದ ನೋಡಿ, ಹತ್ತತ್ರಿ.
ನಾ ಜಲ್ದಿ ಹಚ್ಕೊಳಂಗಿಲ್ಲ. ನೀ ಎಲ್ಲ ನನ್ನ ಮನೆಗೆ ಬರ್ತೀಯಲ್ಲ ಅವಾಗ ಹಚ್ಕೋತೀನಿ.
ನೋಡ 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 ನೋಡ
ನೋಡು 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 ನೋಡು.
ನೋಡ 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 ನೋಡಿ ಹತ್ತತ್ ನೋಡಿ.
ಹ್ಞೂ
ಹ್ಞೂ ನೀವು ಬೇಕಂತ ಸುಮ್ ಸುಮ್ಮನೆ ಹೋಗೋದಲ್ಲ, ಅದು ಕಾಯಿ ಬೀಳ್ತಾವ.
ನೋಡಮ್ಮ ನೋಡಮ್ಮ ನೋಡಮ್ಮ.
ಹ್ಞೂ
ಎಂಥ ದುರ್ವಿಧಿ ನೋಡ್ರಿ, ಶಕ್ ಚಕ್ಕ ಹಾಕೊಂಡ್ಬಿಟ್ಟೆ ನಾನು.
ಸಿಕ್ಕಾಕೊಂಡ್ಲು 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 ನನ್ನ ಕೈಯಾಗ ಸಿಕ್ಕಾಕೊಂಡಿ ನೋಡಿ ಸದ್ದ.
ಥೋ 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 ಹಿಂಗಾವ. ನಮ್ಮ ಅವ್ವ ಇಲ್ಲಿ ಬಂದು ಕೂತಾಳ ನನ್ನ ಮನೆಗೆ. ಅಯ್ಯೋ ಏನದಾಳೆ ಯವ್ವ ನಮ್ಮವ್ವ ಅಂತಿನ.
ನನ್ನ ಕೈ ಯಾರಿಗೂ ಸೋಲ್ಸಕ್ಕಾಗಲ್ತ ಎಂಟು ನೋಡಲೆ.
ಎಂಟು ಹಾಕೊಂಡ್ಲ ನಮ್ಮವ್ವ.
ಹಾ ಯಾಟ್ ನಂದು ಸದ್ದ ನೋಡಿ ನೋಡ್ ನೋಡ್ ನೀನು ಇದ್ರಂದ್ರೆ ಯಾರಿಗೂ ಸೋಲ್ಸಕ್ಕೆ ಆಗಂಗಿಲ್ಲ.
ನೋಡಮ್ಮ, ತಿನಿ ಹಾಕೊಂಡ್ರೆ ನಿನ್ನ ಆಟ. ಏ ಹಾ ಹಾ ಹಾ
ಅಯ್ಯ ತಡಿ, ಬರ್ತಾನ ಕಾಯಿ ನನ್ನ ಅವ್ವ.
ಹ್ಮ್ ಹಾಕೋ ಹಾಕೋ.
ಹ್ಮ್ ಇಲ್ಲಿ ಮುಂದೆ ಕಾಯಿ ಇಟ್ಟೀನಿ,
ನಾನು ಚಕ್ಕ ಬಂದೆ ಕಡ್ಸ್ಕೊಳಕ ನಮ್ಮವ್ವ ಎಂಟು ಹಾಕೊಂಡ್ಲು.
ಇಲ್ಲಿ ಕಾಯಿ ಇಲ್ಲಿ ಇಟ್ಟಿನಿ, ಅಲ್ಲಿ ಇಟ್ಟಿನಿ, ಅಲ್ಲಿ ಬರ್ತೀನಿ. ಹ್ಮ್
ಹ್ಮ್ ಎಂಟು ಬಿಡಪ್ಪ ದೇವ್ರೆ. ಅಯ್ಯೋ
ಆ ತೀನಿ ತೀನಿ.
ಇರ್ಲ, ಕಟ್ಟಿ ಮಾಡ್ಕೋತೀನಿ. ಇಲ್ಲಿದೆ ನೋಡಮ್ಮ ನಂದೊಂದೇ ಕಾಯಿ.
ನಾನು ಏನ್ ಮಾಡ್ತೀನಿ ಗೊತ್ತಲ್ಲ, ಕಡ್ದು ಹ್ಮ್ ಕಡ್ದು ಓಡಿಸ್ಬಿಡ್ತೀನಿ ಅದಕ್ಕೆ.
ನಮ್ಮ ಅವಂದು ತೀನಿ ಬೀಳತಿ ಸದ್ದ. ಹಾ
ನೋಡಿ ನೋಡಿ ಒಂದೇ ಐತಿ ಅದು ಕಾಯಿ, ಒಂದೇ ಐತಿ.
ಅಯ್ಯಯ್ಯಯ್ಯ ನೋಡಮ್ಮ ಸದ್ ಧೋನಿ ನೋಡೀಗ
ಹ್ಮ್ ನೋಡಿ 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 ನೋಡಿ.
ನೋಡಕತ್ತಡಿ. ಓಂ ಡಾಮ್ ಡಿಸ್. ಯವ್ವಾ ದೇವ್ರೆ,
ಈಗ ಸಿಕ್ಕಾಕೊಂಡೆ, ಈಗ ಸಿಕ್ಕಾಕೊಂಡೆ ನೋಡವ.
ಎಂತ ಮೋಸ ಇದು, ಎಂತ
ಹ್ಮ್ ಹ್ಮ್ ಇಲ್ಲ ಬರ್ತಾ ಕಾಯಿನ ಮುಂದೆ ಅಲ್ಲಿ ಇಟ್ಟಿನಲ್ಲ, ಇಲ್ಲಿ ಇಟ್ಟಿನಿ ಮುಂದೆ ಬಂತಂದ್ರೆ ಅಲ್ಲಿ ಬಂದು ಕಡಿತೀನಿ, ಅಲ್ಲಿ ಕಡಿತೀನಿ.
ಬಿಡಾಕ. ತಡಿ ತಡಿ, ಎಂಟು ಹಾಕೋತ್ನ
ಹ್ಮ್ ದೋಣಿ
ಕಟ್ಟಿ.
ಎಷ್ಟಾದ್ರೂ ಸಿಕ್ಕಾಕೊಂಡೇ ಸಿಕ್ಕಾಕೊಂತಾಳ. ಎಂಟು. ಹ್ಮ್
ಹ್ಮ್
ಧೋನಿ ಇದು ಧೋ
ನಮ್ಮ ಮಮ್ಮಿನೇ ಗೆದ್ಲು ನೋಡ್ರಿ, ಎಷ್ಟೊತ್ತಿದ್ರು ನಮ್ಮ ಮಮ್ಮಿನೇ ಗೆದ್ಲು.
ಹ್ಮ್ ನನಗಂತ್ರ ಗೊತ್ತಿಲ್ಲ. ನಮ್ಮ ಅಣ್ಣ ಹೇಳೀನಿ, ನನ್ನ ಕಡೆ ನಾನು ಕೂಡ ಆಡಂಗಿದ್ರ ರೊಕ್ಕ ಕಟ್ಟಿ ಆಡವ.
ನಾ ಈಗ ಹೇಳಿಲ್ಲಲ್ಲ ರೊಕ್ಕ ಕಟ್ಟಿ ಆಡ್ತೀನಿ ಅಂತ.
ನನಗೆ ಗೊತ್ತಿಲ್ಲ, ನಾನು ಗೆದ್ದು ಗೆದ್ದಿನಿ ಈಗ. ಹ್ಮ್ ಹ್ಮ್ ಏಟ್ ಕಟ್ತೀನಿ, ಏಟ್ ಕಟ್ತೀವಿ ಅಷ್ಟೇ.
ಏ ಏಟ್ ಕೊಡ್ಬೇಕು? ಇಲ್ಲ, ಈ ಸದ್ ಆಡಮ್ ರೊಕ್ಕ ಕಟ್ಟಿ.
ಇದು ಸದ್ದ ಇದು ಹೋತನ ಟ್ಯೂಷನ್ ಇದು ಟ್ಯೂಷನ್ ಟ್ಯೂಷನ್.
ಹಾ, ಟುಶ್ ಅದ ಫಸ್ಟ್ನೇ ಆಟ. ಅಲ್ಲ, ನಾ ಹೇಳೇ ಇಲ್ಲ ನೀನು ರೊಕ್ಕ ಕಟ್ಟಿ ಆಡ್ತೀನಿ ಅಂತ.
ನಮ್ಮ ಅಣ್ಣ ಹೇಳೀನಿ, ಮೊನ್ನೆ ಹೇಳೀನಿ ನಾನು.
ಇಲ್ಲ,
ಐದೈದು ರೂಪಾಯಿ.
ಐದೈದು ರೂಪಾಯಿ. ಹಾಂ ಆಯ್ತಾ.
ಈಗ
ನಮ್ಮ ಓನ್ ಮೆಹಂದಿ ನೋಡ್ರಿ, ತೋರ್ಸ ಮಮ್ಮಿ.
ಈ ಕಚ್ಚಿ ಬಿಚ್ಚಿ ಮೆಹಂದಿ ಇದು ಡಿಸೈನು ಅಲ್ಲ, ಈ ಕಡೆ ಮೆಹಂದಿನೂ ಇದೂ ಅಲ್ಲ, ಸುಮ್ಮ ತಮಾಷೆಗೆ ಹಾಕೊಂಡಿದ್ದು. ನನ್ನ ಡಿಸೈನ್ ತಗೊಳಕ್ಕೆ ಬರಲ್ಲ ಸುಮ್ಮ.
ನನಗೂ ತೆಗ್ಯಾಕ ಬರಲ್ಲ, ಸುಮ್ಮ ಹಾಕೊಂಡ್ಬಿಡ್ತಾನೆ ಹೆಂಗಾರ.
ಹೆಂಗಾರ ಯಾಕಡೆ ಯಾಕಡೆ ಹಾಕೊಂಡ್ಬಿಡ್ದು. ಇದು ಹೆಂಗೆ ಮಾಡಿದ್ರು ಡಿಸೈನ್ ಆಗೇ ಆಗತ್ತ, ಹೆಂಗೆ ತಕೊಂಡ್ರು ಡಿಸೈನ್ ಆಗತ್ತ.
ಹ್ಮ್ ಟೈಮ್ ನೋಡ್ರಿ ಮೂರಾಗೈತಿ, ಮಳಿ ಬರಾಕತ್ತಿ. ಇಷ್ಟೊತ್ತಿಗೆ ಸ್ಟಾರ್ಟ್ ಆಗೈತಿ ಯಾಕನ ಮಧ್ಯಾಹ್ನ ಹೊತ್ತೆ. ದಪ್ಪ ದಪ್ಪ ಹನಿ ಬರಾಕತ್ತಾವ, ಈಗ ಸ್ಟಾರ್ಟ್ ಆಗೈತಿ.
ಬರ್ರಿ ಬರ್ರಿ.
ಮಾಡ್ ಹಾಕೈತಿ, ಏನ್ ಮಾಡುತ್ತೆ ಗೊತ್ತಿಲ್ಲ. ನಮ್ಮ ಮಮ್ಮಿನೂ ಮಕ್ಕೊಂಡಿರ್ಲಿ ಇಷ್ಟೊತ್ತನ. ಈಗ ಎದ್ದ ಮಳಿ ಬರೋಣ.
ಭಯಂಕರ ನಿಂತೈತವ.
ಮಳಿ ಬಂದ್ರನೆ ಚಂದ ತಂಪಿರುತ್ತೆ, ಕ್ಲೈಮೇಟ್ ಮಸ್ತ್ ಇರುತ್ತೆ. ದವಾಖಾನಿಗೆ ಹೋಗ್ಬೇಕಂತ ರೆಡಿ ಆಗ್ಬೇಕು ಅನ್ಕೊಂಡಿದ್ದೆ. ನಮ್ಮ ಅಣ್ಣಾಗ ಫೋನ್ ಹಚ್ಚಿ ಕೇಳಪ್ಪ ಡಾಕ್ಟ್ರ್ ಯಾವಾಗ ಬರ್ತಾರಂತಂದು. ನಮ್ಮ ಅಣ್ಣ ಮುಂಚೆ ಎರಡು ವರ್ಷ ಮೂರು ಎಷ್ಟು ವರ್ಷ ಕೆಲಸ ಮಾಡ್ಯಾನ ಮಮ್ಮಿ?
ನಾಲ್ಕು ಐದು ವರ್ಷ ಮಾಡ.
ನಾಲ್ಕೈದು ವರ್ಷ ಕೆಲಸ ಮಾಡ್ಯಾನ ಅಲ್ಲಿ. ಅದಕ್ಕೆ ಅವನಿಗೆ ಗೊತ್ತಿರುತ್ತೆ. ಅದಕ್ಕೆ ಫೋನ್ ಹಚ್ಚಿ ಕೇಳಪ್ಪ ಅಂತಂದು ಹಚ್ಚಿದ್ದೆ. ಅವ್ರೇನೋ ಡಾಕ್ಟ್ರು ಡೆಲಿವರಿ ಕೇಸ್ ಐತಂತ, ಅದಕ್ಕೆ ಇವತ್ತು ಬರಂಗಿಲ್ಲ, ನಾಳೆಗೆ ಬರ್ತಾರಂತ ಅಂದ್ರಂತ. ಅದಕ್ಕೆ ಇವತ್ತು ಸ್ಕ್ಯಾನಿಂಗು ಕ್ಯಾನ್ಸಲ್ ಆಯಿತು.
ಸರಿ.
ಕ್ಯಾನ್ಸಲ್ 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 ಆಯಿತು. ನೋಡಮ್ ಹೋಗ್ಲಿ ಬಿಡ್ರಿ, ಮತ್ತು ನಾ ನಾಳೆಗೆ ಹೋಗುಮಂತ ಐತಿನ ದಿನ ಅದಾವಿನ. ನಾವೇ ಇವತ್ತು ಹೊಂಟಿದ್ವಿ, ನಾಳೆಗೆ ಹೋದ್ರೆ ಆಯ್ತು ಬಿಡ್ರಿ. ನಮ್ಮ ಮಮ್ಮಿನೂ ಬೀಸಾಕ್ ಹೊಂಟಾರ. ಬೀಸಾಕೋ ಬರ್ತೀಯಾ?
ಬಿಸ್ಕೊಂಬರ್ತೀನಿ.
ಹ್ಞೂ ಗೋಧಿ ಬೀಸ್ಕೊಂಬರಕ್ಕೆ ಹೊಂಟಾರ ಮಮ್ಮಿ, ಇಲ್ಲೇ ಗಿರ್ನಿ ತಳಗ ಹೋಗಿ ಬರ್ತಾರ ಅವರು. ಅಷ್ಟೊತ್ತಿಗೆ ನಾನು ಒಂದು ಮಾವಿನಕಾಯಿ ಐತಿ, ಉಪ್ಪಿನಕಾಯಿ ಹಾಕಿಬಿಡ್ತೀನಿ ಅದನ್ನು. ಮಾವಿನಕಾಯಿ, ಗೋವಾ ಮಾವಿನಕಾಯಿ ಸ್ವೀಟ್ ಅದಾವ, ಸುಂತಕ್ಕರ್ ಹೊಲ್ದಾಗಿಂದದು ಮಾವಿನಕಾಯಿ. ಮಾವಿನಕಾಯಿ ಕೊಯ್ದು ಅದಕ್ಕೆಲ್ಲ ಖಾರ, ಉಪ್ಪು, ಅರಿಶಿನ ಪುಡಿ, ಜೀರಿಗೆ ಮತ್ತು ಒಂದು ಸ್ವಲ್ಪ ಒಂದೇ ಒಂದಿಷ್ಟು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಬೇಕು ನೋಡಿ ಉಪ್ಪಿನಕಾಯಿ. ಇದು ನಮ್ಮ ಅತ್ತಿ ರೆಸಿಪಿ, ಇದು ನಮ್ಮ ಅತ್ತಿ ಹಿಂಗೆ ಮಾಡ್ತಾರೆ. ಅದಕ್ಕೆ ಕರೆಂಟ್ ಹೋಗ್ಬಿಟ್ಟಾವ ನೋಡ್ರಿ ನಮ್ಮ ಮನ್ಯಾಗ, ಗಾಳಿ ಬಿಟ್ಬಿಡ್ತು ಜೋರಾಗಿ, ಕರೆಂಟ್ ಹೋದು. ಇದನ್ನು ಮಿಕ್ಸ್ ಮಾಡಿ ಟೇಸ್ಟ್ ಮಾಡಿ ಹೆಂಗೈತೆ ಅಂತ ಹೇಳ್ತೀನಿ ನಿಮಗೆ. ಮಾವಿನಕಾಯಿ ಸೇಮ್ ಅವ್ರು ಮಾಡ್ದಂಗೆ ಆಗೈತಿ, ಏನು ಡಿಫ್ರೆನ್ಸ್ ಇಲ್ಲ, ಭಾರಿ ಆಗ್ಯಾವ. ಬಾಯಾಗ ನೀರು ಬರಾಕತ್ತಾವಲ್ಲ ನಿಮಗೂ? ಮಾವಿನಕಾಯಿ ನೋಡ್ರಿ, ಬಾಯಾಗ ನೀರು ತರ್ಸ್ಕೋರಿ. ಗಾಳಿ ಮಾತ್ರ ಭರ್ಜರಿ ಗಾಳಿ ಬಿಟ್ಟೈತಿ. ಮಳಿ ಬರುತ್ತೋ ಏನು ಮಾಡುತ್ತೋ ಗೊತ್ತಿಲ್ಲ. ಮ್ಯಾಗ ವಾಕಿಂಗ್ ಬಂದೀನಿ ನಾನು ಸಂಜೆ ಟೈಮ್ ವಾಕಿಂಗ್. ಆ ಕಡೆ ಒಂದು ಸ್ವಲ್ಪ ಈ ಕಡೆ ಒಂದು ಸ್ವಲ್ಪ ಒಂದು ನೂರು ಸಲ ಅಡ್ಡಾಡ್ತೀನಿ ಅನ್ಸುತ್ತೆ. ಮಳಿ ಬರಂಗೆ ಕಾಣತ್ ನೋಡ್ರಿ. ಏಳಾದ್ರೂ ಇನ್ನ ಎಷ್ಟು ಬೆಳಕೈತಿ ನೋಡ್ರಿ. ಏಳಾಗೈತೆ ಟೈಮ್.
ಏನು
ಕರೆಂಟ್ ಹೋಗ್ಬಿಟ್ಟಾವು. ನಮ್ಮವ್ವ ವಾಪಸ್ ಬಂದಾಳ ಗಿರ್ನಿಗೆ ಹೋಗಿ.
ಹೋಗಿ ಕಾಲು ಹಾಕಿನಿ, ಮಳಿ ಗಾಳಿ ಶುರು ಆಗೇ ಬಿಡ್ತಾವ ಅದು.
ಗಾಳಿ ಬಂತು, ಮಳಿ ಎಲ್ಲಿ ಗಾಳಿ ಬರೇ
ಹ್ಞೂ, ಬರೀ ಗಾಳಿ ಬಂತು, ಗಾಳಿ ಮಣ್ಕೊಂಡು ಬೀಸಾಕತ್ತೈತಿ.
ಇನ್ನ ಐತಿ ಮ್ಯಾಗ ನಿಂದ್ರಿಸ್ಕೊಡವಲ್ತು.
ಹೌದು ಬಾ.
ಬರ್ರ ಬರ್ರ ಬಿಡಾತೈತ್ ಗಾಳಿ.
ಹೋಗ್ತ.
ಬರುವಾಗ ಚುರ್ಮರಿ ತಗೊಂಬಂದಾಳ ಒಗ್ಗರ್ಣೆ ಹಾಕಾಕ ನಮ್ಮ ಮಮ್ಮಿ. ಒಗ್ಗರ್ಣೆ ಹಾಕೊಂಬರ್ರಿ ಸದ್ದ ಮಸ್ತಾಗ ರುಚಿ ರುಚಿ ಬಜ್ಜಿ. ಅದ್ರಾಗ ಈ ಗಾಳಿಗೆ ಮಳಿಗೆ ಈ ಕ್ಲೈಮೇಟ್ ಒಳಗ ಬಜ್ಜಿ ಮತ್ತ ಚೋಡ ಇದ್ರ ಭಾರಿ ನಮ್ಮ ಸೈಡ್.
ಹ್ಞೂ
ಹೌದಿಲ್ಲ ಮಮ್ಮಿ?
ಹ್ಞೂ
ಮಳಿ ಬರೋ ಟೈಮಿಗೆ ಬಜ್ಜಿ ತಿನ್ಕೊಂಡು ಕತ್ತಲ್ನ್ಯಾಗ ನೋಡ್ರಿ ನಾವು ಬಜ್ಜಿ ಮತ್ತ ಚೂಡ ಒಗ್ಗರ್ಣೆ ಹಾಕಾಕತ್ತೀವಿ ಕತ್ತಲ್ನ್ಯಾಗ. ಏನ್ ಮಾಡ್ತೀರಿ? ದೊಡ್ಡ ಲಟ್ಟನ್ ಪುಟ್ಟಿನ ತಗೊಂಡ್ಬಿಟ್ಟಿನಿ ನೋಡ್ ನಾನು. ಹಾಕ್ಬಿಡು ಮಮ್ಮಿ ಚುಮ್ಮರಿ. ಹಿಟ್ಟು ಕಲಿಸಿಟ್ಟಿನಿ ಬಜ್ಜಿ ಮಾಡಾಕ. ಬಜ್ಜಿ ಹಾಕ್ಬೇಕು. ಒಂದಿಟ್ಟು ಒಗ್ಗರಣೆ ಹಾಕಿ ಬಜ್ಜಿ ಹಾಕೊಂಡ್
ಉರಿ ಸಣ್ಣ ಮಾಡ್ಕೊಂಡು
ಮಾಡಿ
ಸುಮಾರು ಎಷ್ಟು ಹಾಕಿ
ನೋಡಿ. ಸಾಕು, ಸ್ವಲ್ಪ ಹಾಕು, ಭಾಳ ಹಾಕ್ಬೇಡ.
ನೋಡ್ರಿ ಸಾಕಾಯ್ತು.
ಚುರುಮರಿ ಒಗ್ಗರಣೆ ಆಯ್ತು. ಈಗ ಪಕೋಡ ರೆಡಿ ಆಗಾಕತ್ತಾವು. ಪಕೋಡ ತಗೊಂಡು ಮ್ಯಾಗ ಹೋಗುದು ಗಾಳಿಗೆ.
ಹ್ಞೂ ನಾನು
ಪ್ರೇಮು ನಾವು ಮಾಡುವಾಗ ಇದ್ದ ಒಬ್ಬನೇ ಆಗ್ಯಾನ. ನಾವು ಮಾಡಾಕತ್ತಿದ್ವಿ ನಾನು ಮಮ್ಮಿ, ಒಬ್ಬನೇ ಆಗ್ಯಾನ ಅಂತಂದು ಹೋಗ್ಬಿಟ್ಟ. ಅಲ್ಲೇ ಮತ್ತು ನಮ್ಮ ಮಾವಾರದ್ದು ಇದ್ರಲ್ಲ, ಇಲ್ಲೇ ಬಂದಿದ್ದ, ಇಲ್ಲೇ ಹಾಕಿ ಕಳ್ಸಿದೆ. ಚಿಕನ್ ತರಕ್ ಹೋಗ್ಬೇಕಂತವ, ಅದಕ್ಕೆ ಲೇಟ್ ಆಗುತ್ತಾ ಅಂತಂದ. ಅದಕ್ಕೆ ಅಲ್ಲೇ ಹಾಕಿ ಮನೆಗೆ ಹಾಕೊಟ್ವಿ, ತಗೊಂಡ್ ಹೋದ. ಕರೆಂಟ್ ಹೋಗ್ಯಾವು. ನಮ್ಮ ಅಣ್ಣನ ಸಲುವಾಗಿ ವೇಟ್ ಮಾಡತ್ತೀವಿ, ನಾ ಬರಾಕತ್ತಿಲ್ಲ.
ಅದು ಅಲ್ಲಿ ತಿಂತ ಬಿಡು.
ನಮ್ಮ ಅಣ್ಣ ಬರ್ಲಿಲ್ಲ, ನಾವು ತಿನ್ನಾಕತ್ತೀವಿ ನಾನು ಮಮ್ಮಿ.
ಹಾಂ, ಬಂದ್ ಮಾಡು.
ಏನ?
ನಾಳೆಗೆ ಹೇತಿ ಹೇತಿ ಬದ್ಲಂದ್ರ ಹೆಂಗೆ ಮಾಡವಪ್ಪ ನೀನು? ನಿನ್ನ ಸಲ ಕಾಯ್ಕೊಂಡು ಕುಂದಿರ್ತಾಳ ಆಕಿ. ಹಾಂ,
ಹಾ.
ಈಗಿನವ್ರು ಯಾರೋ ಕೈಲಲ್ವ ಹೊಟ್ಟೆ ಹಸ್ತ ಸುಮ್ಮ ಹಾಕೊಂಡ್ ತಿಂದು ಇಲ್ಲ ಸ್ನ್ಯಾಕ್.
ಮೊದಲ ಉಂಡಿರ್ತಾರಂದೇನು?
ಹ್ಞೂ,
ಮೊದಲ ಉಂಡಿರ್ತಾರ ಏನು?
ಬರೋಟ್ಲೆ ಸ್ನ್ಯಾಕ್ಸ್ ಮಾಡ್ಕೊಂಡು ತಿಂದು
ಹ್ಞೂ.
ಹ್ಮ್
ಕುಂತಿರ್ತಾರೆ ಸ್ವಲ್ಪ. ನಾವು ಬರೋಣ ಒಂದಿಟ್ಟು ಹಾಕೊಂಡು ನಮ್ದು ತಂದಿರ್ತೀವಿ.
ಏ ಇಲ್ಲಪ್ಪ, ನೀನು ಬಿಟ್ಟು ಹೆಂಗೆ ತಿಂತಾರ ಅವರು? ಎಲ್ಲ ಮಾಡಿ ತಿಂತಾರೆ ಅವರು,
ನಮ್ಮ ಅಣ್ಣಂದು ಹೆಂಡತಿ ಬಗ್ಗೆ ಮಾತಾಡತ್ತೀವಿ ನೋಡ್ರಿ ಎಲ್ಲ.
ಯಾ ಹೇಳ್ತಿ
ಇನ್ನೂ ಬಂದಿಲ್ಲ,
ಇನ್ನ ಬಂದಿಲ್ಲ,
ಇನ್ ಮ್ಯಾಗ ಬರ್ತಾಳ.
ಬರ್ತಾಳ ಅನ್ಸುತ್ತ.
ಇನ್ನೊಂದು ಐದಾರು ವರ್ಷ ನೋಡು.
ಐದಾರು ವರ್ಷ.
ಹ್ಞೂ
ಆಕೆ ಅಲ್ಲೇ ಕುಂದ್ರಿಸಿ ಬರ್ತೀಯ ನಾನು ಹಂಗತ ಮತ್ತೆ ಬರ್ತೀನಂದ್ರೆ ಮಾಡಕ್ಕೆ
ಯಾರು ನಾವು ಹೆಣ್ಣು ನೋಡಕ್ಕೆ ಹೋದ್ರೆ ಬರ್ತಾಳೆ ಆಕಿ, ನಾವು ಅಲ್ಲಿ ಕೈ ಎಲ್ಲಿ ಬರ್ತಾಳೆ?
ಆಕೆ ಏನಂತ ಬರ್ತೀನಂದ್ರೆ ಏನು? ಏ ಬಾ ಅಂದಾಗ ಬರ್ತಾಳ ಬಾ.
ಮತ್ತೆ ಮತ್ತೆ.
ನಮ್ಮ ಅಣ್ಣ ಫುಲ್ ಫ್ರೀಡಮ್ ಐತ್ ನೋಡ್ರಿ ನಮ್ಮ ಮಮ್ಮಿ ಕಡೆಯಿಂದ. ಇದು ನೆಕ್ಸ್ಟ್ ಡೇ ದವಾಖಾನಿಗೆ ಬಂದೀವಿ ಸ್ಕ್ಯಾನಿಂಗ್ ಮಾಡ್ಸಕ್ಕೆ. ಒಬ್ರು ಹೋಗ್ಯಾರ ಈಗ, ನಂದು ನೆಕ್ಸ್ಟ್ ನಾನು ಮಮ್ಮಿ ಅಣ್ಣ ಬಂದೀವಿ. ನಮ್ಮಣ್ಣ ಇದೇ ದವಾಖಾನ್ಯಾಗ, ಇದು ಬರೀ ಸ್ಕ್ಯಾನಿಂಗ್ ಹಾಸ್ಪಿಟ್ಲ್ ಅಷ್ಟೇ, ಮತ್ತೇನು ಚೆಕ್ ಮಾಡಲ್ಲ ಇಲ್ಲಿ. ಒಂದು ನಾಲ್ಕು ವರ್ಷ ಕೆಲಸ ಮಾಡ್ಯಾನ ಇಲ್ಲಿ ನಮ್ಮಣ್ಣ.
ಐದಾರು ವರ್ಷ ಐದಾರು ವರ್ಷ.
ಐದಾರು ವರ್ಷ. ಹ್ಞೂ ಸ್ಕ್ಯಾನಿಂಗ್ ಆಯಿತು, ಬ್ಲಡ್ ಚೆಕಪ್ಪು ಮತ್ತು ಬಿ ಪಿ ಚೆಕ್ ಮಾಡ್ಯಾರ. ಜಸ್ಟ್ ಸ್ಕ್ಯಾನಿಂಗ್ ಗಿನಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ ನೋಡ್ರಿ. ಎಲ್ಲ ಟ್ಯಾಬ್ಲೆಟ್ ಅಲ್ಲಿ ಕೊಟ್ಟರು. ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ವಿ. ಮಾಡಿಸಿದ್ದು ಎಲ್ಲ ನಾರ್ಮಲ್ ಐತಂತ, ಏನು ಪ್ರಾಬ್ಲಮ್ ಇಲ್ಲ. ಬಿ ಪಿನೂ ಚೆಕ್ ಮಾಡಿದರು. ಅದೇ ಸ್ವಲ್ಪ ಕಾಲು ಬಾಯಾಕತ್ತಿದ್ದು ನಾನು, ಅದಕ್ಕೆ ಬಿ ಪಿ ಚೆಕ್ ಮಾಡಿದರು, ಬ್ಲಡ್ ಚೆಕಪ್ ಮಾಡಿದ್ರು. ಮತ್ತು ವಾಪಸ ಬ್ಲಡ್ಡು ಸ್ವಲ್ಪ ಕಡಿಮೆ ಆಗೈತಿ, ಇಂಪ್ರೂವ್ ಆಗ್ಬೇಕಂತಂದರು. ಬಿ ಪಿ ಅದೇ ಬ್ಲಡ್ ಕಡಿಮೆ ಇದ್ದಿದ್ದ ಇದ್ದಿದ್ದಕ್ಕೆ ಬಿ ಏನು ಕಾವು ಕಾಲು ಬಾವು ಬರ್ತಾವಂತ. ಅದಕ್ಕೆ ಸ್ವಲ್ಪ ಚಂದಾಗ ವಾಕಿಂಗ್ ಗೀಕಿಂಗ್ ಮಾಡಬೇಕು, ಕೆಲಸ ಗಿಲ್ಸ ಮಾಡ್ಬೇಕಂದ್ರು ಅಷ್ಟೇ, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ನಾರ್ಮಲ್ ಐತಿ ಅಂತಂದರು. ಓಕೆ ಅಂತಂದು ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ತೊಗೊಂಡು ಬಂದು ನಾನು ಮಮ್ಮಿ ಮಮ್ಮಿನೂ ಬಂದಿದ್ದರು ಸ್ಕ್ಯಾನಿಂಗ. ನಾನು ಮಮ್ಮಿ ಅಣ್ಣ. ಬರುವಾಗ ಒಂದು ಮಜ್ಜಿಗೆ ಕುಡಿದು ಒಂದು ಸ್ವಲ್ಪ ಬೀಟ್ರೂಟ್ ತೊಗೊಂಡು ಬಂದ್ವಿ. ಅದೇ ಬ್ಲಡ್ ಕಡಿಮೆ ಆಗೈತಲ್ಲ, ಬ ಸ್ವಲ್ಪ ಇಂಪ್ರೂವ್ ಆಗ್ಲಂತ ಜ್ಯೂಸ್ ಗೀಸ್ ಮಾಡ್ಕೊಂಡು ಕುಡಿಮು, ಚಲೋ ಚಲೋ ತಿನ್ನಮ್ಮು. ಮತ್ತು ಅಷ್ಟೇ ಸ್ವಲ್ಪ ಐದು ಪಾಯಿಂಟ್ ಅಷ್ಟೇ ಕಡಿಮೆ ಆಗೈತಂತ, ಅದಕ್ಕೆ ಸ್ವಲ್ಪ ಇಂಪ್ರೂವ್ ಆಗ್ಬೇಕಂದ್ರು. ಓಕೆ ಸರ್ ಅಂತಂದು ಬೀಟ್ರೂಟ್ ತೊಗೊಂಡು ಬಂದೀವಿ. ಈಗ ಎಲ್ಲ ಮತ್ತೆ ವಾಪಸ್ ಫ್ರೆಶ್ ಅಪ್ ಆಗಿ ಊಟ ಗೀಟ ಮಾಡಬೇಕು. ಊಟ ಗೀಟ ಮಾಡಿ ಮತ್ತು ಟ್ಯಾಬ್ಲೆಟ್ ತೊಗೊಂಡು ಮಲ್ಕೋಬೇಕು ಅಷ್ಟೇ ನೋಡ್ರಿ. ಇವತ್ತಿಂದ ಲಾಗು, ಸ್ಕ್ಯಾನಿಂಗ್ ಲಾಗು ಎಲ್ಲ ನಾರ್ಮಲ್ ಐತಂದಾರ. ಈಗ eight month start running, seven month complete ಆಯ್ತು ನೋಡ್ರಿ. ಏಟ್ ನೋಡು, ಮುಂದಿನ ಎರಡು ತಿಂಗಳೈತಿ ನೋಡು. ದೇವರೆಲ್ಲ ಒಳ್ಳೇದು ಮಾಡಲಿ. ಓಕೆ, ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀವಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ತಾ ಇರಿ, ನಗ್ತಾ ಇರಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. ಮತ್ತು ಏನಾದ್ರು ಡೌಟ್ಸ್ ಇದ್ರೆ ಕಾಮೆಂಟ್ ಮಾಡಿರಿ, ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳಕ್ಕೆ ಟ್ರೈ ಮಾಡ್ತೀನಿ. ಬಾಯ್ ಬಾಯ್ ಎಲ್ಲರಿಗೂ.